ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತಿ ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಆಚರಣೆ. ಚಿಂತಾಮಣಿ: ದಾಸವರೇಣ್ಯ ಕನಕದಾಸರ ಸ್ಮರಣೆ ಹಾಗೂ ಕೀರ್ತನೆಗಳ ಮೂಲಕ ನೀಡಿರುವ ಸಂದೇಶವನ್ನು ಸಾರ್ವಜನಿಕರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮನವಿ ಮಾಡಿದರು. ತಾಲ್ಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕುರುಬ ಕ್ಷೇಮಾಭಿವೃದ್ಧಿ ಸಮಿತಿಮ ಸಂಯುಕ್ತವಾಗಿ ಶನಿವಾರ ನಗರದ ತಾಲ್ಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು ತಿದ್ದಲು ಕನಕದಾಸರು ತಮ್ಮ ಇಡೀ ಜೀವನವನ್ನು ಸವೆಸಿದರು. ಜನರ ಸುಲಲಿತವಾದ ಆಡುಭಾಷೆಯಲ್ಲಿ ಅವರಿಗೆ ಅರ್ಥವಾಗುವಂತೆ ಕೀರ್ತನೆಗಳ ಮೂಲಕ ಸಮಾಜದಲ್ಲಿನ ಹಲವಾರು ಕೆಟ್ಟ ಪಿಡುಗುಗಳನ್ನು ದೂರ ಮಾಡಲು ಪ್ರಯತ್ನಿಸಿದರು. ಅದರಲ್ಲೂ ವಿಶೇಷವಾಗಿ ಸಮಾಜದಲ್ಲಿನ ಜಾತೀಯತೆಯನ್ನು ಹೋಗಲಾಡಿಸಲು ಅಪಾರವಾಗಿ ಶ್ರಮಿಸಿದರು. ಆದರೆ ಇಂದಿಗೂ ನಾವು ಜಾತೀಯತೆಯನ್ನು ಬಳಕೆ ಮಾಡಿಕೊಂಡು ಹೋಗುತ್ತಿರುವುದು ದುರದೃಷ್ಟಕರ ಎಂದು ವಿಷಾದಿಸಿದರು. ಕನಕದಾಸರ ಆಶಯಗಳನ್ನು ಅಳವಡಿಸಿಕೊಳ್ಳಲು ಯುವಕರು, ವಿದ್ಯಾರ್ಥಿಗಳು ಮುಂದೆ ಬರಬೇಕು. ಸುಶಿಕ್ಷಿತರಾದರೂ ಸಮಾಜದಲ್ಲಿ ಜಾತಿ ವ್ಯವಸ್ಥೆಯಿಂದ ಹೊರಬರದಿರುವುದು ವಿಷಾದನೀಯ. ಪಾಶ್ಚಾತ್ಯ ಸಂಸ್ಕೃತಿ ಬಗ್ಗೆ ಆಕರ್ಷಿತರಾಗುವುದರಿಂದ ದೂರ ಉಳಿಯಲು ಇಂತಹ ಕಾರ್ಯಕ್ರಮಗಳು ಹೆಚ್ಚಾಗಿ ಆಚರಿಸಬೇಕು. ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ, ಬೆಳೆಸಿ ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ನೀಡಬೇಕು ಎಂದು ಹೇಳಿದರು. ಸಮಾಜದಲ್ಲಿ ಬದಲಾವಣೆ ತರಬೇಕು. ಜನರಲ್ಲಿ ಅರಿವನ್ನು ಮೂಡಿಸುವ ಮೂಲಕ ಜಾತಿ ವ್ಯವಸ್ಥೆಗೆ ತಿಲಾಂಜಲಿ ನೀಡಬೇಕು. ಮೇಲು ಕೀಳು ಇರಬಾರದು, ಸಮಾನತೆಯನ್ನು ತರಲು ಕನಕದಾಸರು ಶ್ರಮಿಸಿದರು. ಜಯಂತಿ ಕಾರ್ಯಕ್ರಮಗಳು ಯಾವುದೇ ಒಂದು ಸಮಾಜ, ಸಮುದಾಯಕ್ಕೆ ಸೀಮಿತವಾಗಬಾರದು. ಆದರೆ ಇತ್ತೀಚಿನ ಕಾರ್ಯಕ್ರಮಗಳು ಆಯಾ ಸಮುದಾಯಗಳಿಗೆ ಮಾತ್ರ ಸೀಮಿತವಾಗುತ್ತಿರುವುದು ದುರದೃಷ್ಟಕರ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕನಕದಾಸರು ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಸಮರ ಸಾರಿದ್ದರು. ಸಮಾಜದಲ್ಲಿನ ಮೂಢನಂಬಿಕೆಗಳು, ಅನ್ಯಾಯಗಳು, ಮಡಿವಂತಿಕೆಯನ್ನು ಕುರಿತು ತಮ್ಮ ಕೀರ್ತನೆಗಳಲ್ಲಿ ವ್ಯಂಗ್ಯವಾಡಿದ್ದಾರೆ. ಯಾವುದರ ವಿರುದ್ಧ ಕನಕದಾಸರು ಜೀವನಪೂರ್ತಿ ಹೋರಾಡಿದರು. ಇತ್ತೀಚೆಗೆ ಸಮಾಜದಲ್ಲಿ ಅಂತಹುದೇ ಚಟುವಟಿಕೆಗಳು ಹೆಚ್ಚಾಗುತ್ತಿವೆ ಎಂದು ಆತಂಕ ವ್ಯಕ್ತಪಡಿಸಿದರು. ಕಾಲೇಜಿನ ಪ್ರಾಧ್ಯಾಪಕ ಅಶ್ವಥ್ ಮುಖ್ಯ ಭಾಷಣಕಾರರಾಗಿ ಕನಕದಾಸರ ಜೀವನ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ನಂತರ ಕುರುಬ ಸಮಾಜದ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡೆದವರಿಗೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಕೃಷಿಕ ಸಮಾಜದ ಅಧ್ಯಕ್ಷ ಜಯರಾಮರೆಡ್ಡಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಶ್ರೀನಾಥ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕಕುಮಾರ್, ತಹಶೀಲ್ದಾರ್ ಸುದರ್ಶನ ಯಾದವ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ಕುರುಬ ಸಂಘದ ಅಧ್ಯಕ್ಷ ಮಂಜುನಾಥ್, ಸಂಘದ ಪದಾಧಿಕಾರಿಗಳು, ಕುರುಬ ಸಮುದಾಯದ ಮುಖಂಡರಾದ K Venkataramana, Srinivas, Narayanaswamy, Chandrashekar, Muniyappa, Ashwath, N Ramadevi, Manjunath, Nataraj, Bhaskar, M A Prakash ಮತ್ತಿತರರು ಭಾಗವಹಿಸಿದ್ದರು.
ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಕನಕದಾಸರ ಬಗ್ಗೆ ಅವರ ಬಾಲ್ಯದಿಂದ ಹಿಡಿದು ಹಲವಾರು ಅವರ ಜೀವನದ ವಿವಿಧ ಘಟ್ಟಗಳಲ್ಲಿ ಏನೇನು ನಡೀತು ಅಂತಕ್ಕಂಥದ್ದನ್ನ ಬಹಳ ವಿವರವಾಗಿ ವಿಸ್ತೃತವಾಗಿ ತಿಳಿಸ್ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಅಶ್ ಡಾಕ್ಟರ್ ಏನು ಡಾಕ್ಟರ್ ಅಶ್ವಥ್ ಅವರೇ. ಅಶ್ವಥ್ ಅವರು ಮಾತಾಡಿದ ಮೇಲೆ ನಾವೇನು ಹೆಚ್ಚು ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಎಳೆ ಎಳೆಯಾಗಿ ಅವರು ಎಲ್ಲ ವಿಚಾರಗಳನ್ನ ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ಹದಿನೈದು ಹದಿನಾರನೇ ಶತಮಾನದಲ್ಲಿ ಒಬ್ಬ ಶೂದ್ರರಾಗಿರ್ತಕ್ಕಂಥವರು ಇವತ್ತು ಸಮಾಜದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಅಸಮಾನತೆ ಏನಿದೆ ಇದನ್ನ ಹೋಗಲಾಡಿಸ್ತಕ್ಕಂಥ ಒಂದು ಪ್ರಯತ್ನ, ಒಂದು ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ಅವರ ಕೀರ್ತನೆಗಳು. ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಬಾಲ್ಯದಲ್ಲಿ ಉಡುಪಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನುಭವ ಅಲ್ಲಿ ಕನಕನ ಕಿಂಡಿಯ ಬಗ್ಗೆ ನಮ್ಗೆಲ್ರಿಗೂ ಆ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆ ನಾನು ಚಿಕ್ಕಬಳ್ಳಾಪುರದಲ್ಲಿ ಮೆರವಣಿಗೆಗೆ ಚಾಲನೆ ಕೊಟ್ಟು ಅಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಡುವಂತ ಕೆಲಸವನ್ನು ನಾನು ಮಾಡಿದೆ. ಅಲ್ಲಿ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಅರ್ಚಕರನ್ನ ಮಾತಾಡುವಂತ ಸಂದರ್ಭದಲ್ಲಿ ಆ ಅರ್ಚಕರು ಉಲ್ಲೇಖ ಮಾಡ್ತಾ ಕನಕದಾಸರ ಬಗ್ಗೆ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಬಹಳ ಪುರಾತನ ದೇವಸ್ಥಾನ, ಬಹುಶಃ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಇರ್ತಕ್ಕಂಥ ರಂಗನಾಥ ದೇವಸ್ಥಾನ, ನಂತರ ನಮ್ಮ ತಮಿಳುನಾಡಿನಲ್ಲಿ ಇರ್ತಕ್ಕಂಥ ಶ್ರೀರಂಗಮಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ, ಇಲ್ಲಿ ಇರ್ತಕ್ಕಂಥದ್ದು ಮತ್ತು ನಮ್ಮ ಸಂಗಮದಲ್ಲಿ ಇರ್ತಕ್ಕಂಥದ್ದು, ಈಗ ಈ ಕೆಲವೇ ದೇವಸ್ಥಾನಗಳು. ನಾನು ಅಲ್ಲಿ ವ್ಯತ್ಯಾಸವನ್ನ ಕೇಳಿದೆ. ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ತಿರುವನಂತಪುರಮಲ್ಲಿರ್ತಕ್ಕಂಥ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ ಇರ್ತಕ್ಕಂಥ ವ್ಯತ್ಯಾಸ, ಈ ಆ ಒಂದು ವ್ಯತ್ಯಾಸ ಹೇಳಿದ ಕೇಳಿದ ನಂತರ ಅವರು ಕನಕದಾಸರು ಅವರ ಒಂದು ಒಂದ ಒಂದು ಕೀರ್ತನೆಗಳಲ್ಲಿ ಅವರು ಶ್ರೀ ರಂಗನಾಥ ಸ್ವಾಮಿಯ ವರ್ಣನೆಯನ್ನ ಮಾಡ್ತಾರೆ. ನನಗೆ ಅವ್ರು ಹೇಳ್ತಾ ಇದ್ರು, ರಂಗನಾಥ ಸ್ವಾಮಿಯ ಮೈ ಮೇಲೆ ಏನೆಲ್ಲ ಕುರುಹುಗಳಿದಾವೆ ಅದ್ರ ಬಗ್ಗೆ ಎಲ್ಲ ಬಹಳ ವಿವರವಾಗಿ ಕನಕದಾಸರು ಆಗಿನ ಕಾಲದಲ್ಲೇ ಅದನ್ನ ಉಲ್ಲೇಖ ಮಾಡಿದ್ರು ಅಂತಕ್ಕಂಥದ್ದು ಹೇಳಿದಾಗ ಆಶ್ಚರ್ಯ ಆಯ್ತು. ಶತಮಾನದಲ್ಲಿ ಈಗಾಗಲೇ ಅಶ್ವಥ್ ಅವರು ಹೇಳಿದ್ರು, ಕುಲ ಕುಲ ಅಂತ ಹೇಳಿ ಯಾವ ರೀತಿ ನಾವು ಇವತ್ತು ನಮ್ಮಲ್ಲೇ ಇವತ್ತು ಜಂಜಾಟಗಳನ್ನ ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದು. ಆದ್ರೆ ಇವತ್ತು ಎಷ್ಟು ನಾವು ಸುಶಿಕ್ಷ ಏನೋ ಶಿಕ್ಷಿತರಾಗ್ತಾ ಇದ್ದೀವಿ, ಅಷ್ಟೇ ವಿದ್ಯಾಭ್ಯಾಸವನ್ನ ಪಾಂಡಿತ್ಯವನ್ನ ನಮ್ಮ ಮೈಯಲ್ಲಿ ಅಥವಾ ನಾವು ಮೈಗೂಡಿಸ್ಕೊಂಡ್ರು ಕೂಡ ಎಲ್ಲೋ ಒಂದ್ ಕಡೆ ಈ ಜಾತಿ ವ್ಯವಸ್ಥೆಯಿಂದ ನಾವ್ ಯಾರು ಹೊರಗೆ ಬರದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಇವತ್ತಿಂತ ಶ್ರೇಷ್ಠರ ಒಂದು ದೂರದೃಷ್ಟಿ ಏನಿತ್ತು, ಆ ದೂರದೃಷ್ಟಿಯ ಫಲ ಇನ್ನೂ ಇವತ್ತಿಗೂ ಅದನ್ನ ನಾವ್ ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಕ್ಕಂಥದ್ದು ಬಹಳ ನೋವಿನ ವಿಚಾರ. ಆದ್ರೆ ಇವತ್ತಿನ ಪೀಳಿಗೆ ಏನು ಒಂದು ಪಾಶ್ಚಾತ್ಯ ಒಂದು ಸಂಸ್ಕೃತಿ ಬಗ್ಗೆ ಆಕರ್ಷಿತರಾಗ್ತಾ ಇದ್ದೀವಿ, ಅದರಿಂದ ದೂರ ಉಳಿಬೇಕಾದ್ರೆ ಎಲ್ಲೋ ಒಂದು ಕಡೆ ಇಂತಹ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಮಾಡ್ತಕ್ಕಂಥದ್ರ ಜೊತೆಗೆ ಏನು ಹದಿನೈದು ಹದಿನಾರನೇ ಶತಮಾನದಲ್ಲೇ ಈ ರೀತಿ ಸಮಾಜದಲ್ಲಿ ಬದಲಾವಣೆಗಳಾಗಬೇಕು ಅಂತಕ್ಕಂಥ ಬಯಸಿರ್ತಕ್ಕಂಥದ್ರ ಬಗ್ಗೆ ನಾವು ಇಲ್ಲಿ ವಿಚಾರ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಇವತ್ತು ಅವರ ಬಗ್ಗೆ ಏನೋ ಒಂದು ಉಪನ್ಯಾಸವನ್ನ ಉಪನ್ಯಾಸ ನೀಡಿರ್ತಕ್ಕಂಥವರನ್ನ ಕೇಳಿದಾಗ ಬಹುಶಃ ನಮ್ಮ ಮುಂದಿನ ಪೀಳಿಗೆ ಇದನ್ನ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನಮ್ಮ ಸಂಸ್ಕೃತಿಯನ್ನ, ಭಾರತೀಯ ಸಂಸ್ಕೃತಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದರಿಂದ ಇವತ್ತು ಇಂಥ ಒಂದು ಮಹತ್ ಕಾರ್ಯಗಳನ್ನ ನಾವು ಆ ಅವರನ್ನ ಮಹತ್ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರನ್ನ ನೆನ್ನೆ ಶತಮಾನದಲ್ಲಿ ಈಗಾಗಲೇ ಅಶ್ವಥ್ ಅವರು ಹೇಳಿದ್ರು, ಕುಲ ಕುಲ ಅಂತ ಹೇಳಿ ಯಾವ ರೀತಿ ನಾವು ಇವತ್ತು ನಮ್ಮಲ್ಲೇ ಇವತ್ತು ಜಂಜಾಟಗಳನ್ನ ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದು. ಆದ್ರೆ ಇವತ್ತು ಎಷ್ಟು ನಾವು ಸುಶಿಕ್ಷ ಏನು ಶಿಕ್ಷಿತರಾಗ್ತಾ ಇದ್ದೀವಿ, ಅಷ್ಟೇ ವಿದ್ಯಾಭ್ಯಾಸವನ್ನ ಪಾಂಡಿತ್ಯವನ್ನ ನಮ್ಮ ಮೈಯಲ್ಲಿ ಅಥವಾ ನಾವು ಮೈಗೂಡಿಸ್ಕೊಂಡ್ರು ಕೂಡ ಎಲ್ಲೋ ಒಂದ್ ಕಡೆ ಈ ಜಾತಿ ವ್ಯವಸ್ಥೆಯಿಂದ ನಾವ್ ಯಾರು ಹೊರಗೆ ಬರದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಇವತ್ತಿಂತ ಶ್ರೇಷ್ಠರ ಒಂದು ದೂರದೃಷ್ಟಿ ಏನಿತ್ತು, ಆ ದೂರದೃಷ್ಟಿಯ ಫಲ ಇನ್ನೂ ಇವತ್ತಿಗೂ ಅದನ್ನ ನಾವ್ ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಕ್ಕಂಥದ್ದು ಬಹಳ ನೋವಿನ ವಿಚಾರ. ಆದ್ರೆ ಇವತ್ತಿನ ಪೀಳಿಗೆ ಏನು ಒಂದು ಪಾಶ್ಚಾತ್ಯ ಒಂದು ಸಂಸ್ಕೃತಿ ಬಗ್ಗೆ ಆಕರ್ಷಿತರಾಗ್ತಾ ಇದ್ದೀವಿ, ಅದರಿಂದ ದೂರ ಉಳಿಬೇಕಾದ್ರೆ ಎಲ್ಲೋ ಒಂದ್ ಕಡೆ ಇಂತಹ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಮಾಡ್ತಕ್ಕಂಥದ್ರ ಜೊತೆಗೆ ಏನು ಹದಿನೈದು ಹದಿನಾರನೇ ಶತಮಾನದಲ್ಲೇ ಈ ರೀತಿ ಸಮಾಜದಲ್ಲಿ ಬದಲಾವಣೆಗಳಾಗಬೇಕು ಅಂತಕ್ಕಂಥ ಬಯಸಿರ್ತಕ್ಕಂಥದ್ರ ಬಗ್ಗೆ ನಾವು ಇಲ್ಲಿ ವಿಚಾರ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಇವತ್ತು ಅವರ ಬಗ್ಗೆ ಏನೋ ಒಂದು ಉಪನ್ಯಾಸವನ್ನ ಉಪನ್ಯಾಸ ನೀಡಿರ್ತಕ್ಕಂಥವರನ್ನ ಕೇಳಿದಾಗ ಬಹುಶಃ ನಮ್ಮ ಮುಂದಿನ ಪೀಳಿಗೆ ಇದನ್ನ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನಮ್ಮ ಸಂಸ್ಕೃತಿಯನ್ನ, ಭಾರತೀಯ ಸಂಸ್ಕೃತಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದರಿಂದ ಇವತ್ತು ಇಂಥ ಒಂದು ಮಹತ್ ಕಾರ್ಯಗಳನ್ನ ನಾವು ಆ ಅವರನ್ನ ಮಹತ್ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರನ್ನ ಬಂದಿದ್ರ ಅಂತಕ್ಕಂಥದ್ದು ಒಂದು ವಿಚಾರ. ಈ ರೀತಿ ಇವತ್ತು ಸಮಾಜದಲ್ಲಿ ಒಂದು ಬದಲಾವಣೆ ಆಗ್ಬೇಕು, ಸಮಾಜದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆಗೆ ಜನರಲ್ಲಿ ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥ, ಅರಿವನ್ನ ಮೂಡಿಸ್ತಕ್ಕಂಥ ಹಲವಾರು ಪ್ರಯತ್ನಗಳನ್ನ ಕನಕದಾಸರು ಮಾಡಿರ್ತಕ್ಕಂಥದ್ದು. ಈ ರೀತಿ ಶ್ರೇಷ್ಠರ ಬಗ್ಗೆ ನಾವು ಅವರ ಜನ್ಮದಿನಗಳನ್ನ ವಿವಿಧ ಸಂದರ್ಭಗಳಲ್ಲಿ ಅವರನ್ನ ನೆನೆಸ್ಕೊಳ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತೇವೆ. ಅದರಲ್ಲೂ ಇವತ್ತು ಸಮಾಜಗಳ ಸಮಾಜಗಳಿಂದ ಆ ಒಂದೊಂದು ಸಮಾಜಗಳಿಂದ ಬಂದಿರತಕ್ಕಂಥವ್ರು. ಈಗ ಏನಾಗಿದೆ ಕಾರ್ಯಕ್ರಮ ಒಂದ್ ರೀತಿ ಕನಕ ಜಯಂತಿ ಅಂತ ಹೇಳಿದ್ರೆ ಇದು ಬರೀ ಕುರುಬರಿಗೆ ಸಂಬಂಧಪಟ್ಟಿದ್ ಬಿಡಪ್ಪ, ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಅಂದ್ರೆ ಇದು ಬರೀ ಗೊಲ್ಲರಿಗೆ ಸಂಬಂಧಪಟ್ಟಿದ್ದು. ಈ ರೀತಿ ಏನಾಗಿದೆ ಇವತ್ತು, ಯಾವ ಉದ್ದೇಶಕ್ಕಾಗಿ ಇವತ್ತು ಕನಕದಾಸರು ಈ ಸಮಾಜದಲ್ಲಿ ಮೇಲರ್ಮೆ ಕೀಳರ್ಮೆ ಅಂತಕ್ಕಂಥದ್ದು ಇರಬಾರ್ದು ಅಂತಕ್ಕಂಥದ್ದು, ಎಲ್ಲರಿಗೂ ಈ ಸ ಈ ಒಂದು ಸಮಾಜದಲ್ಲಿ ಗೌರವಯುತವಾದಂತಹ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವರ ಅವರಲ್ಲಿರ್ತಕ್ಕಂಥ ಪ್ರತಿಭೆಗೆ ಅನುಗುಣವಾಗಿ ಅವರನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥದ್ದಾದ್ರಿಂದ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಮಾತಾಡಿರ್ತಕ್ಕಂಥದ್ದು. ಆದ್ರೆ ಇವತ್ತು ಇವತ್ತಿಲ್ಲಿರ್ತಕ್ಕಂಥ ಹಲವಾರು ಜನ ಮಕ್ಕಳಲ್ಲಿ ಏನು ಪ್ರತಿಭೆ ಇದೆ, ಅವರಲ್ಲಿ ಏನು ದೇವರು ನಿರೀಕ್ಷೆ ಮಾಡ್ಲಿಕ್ಕೆ ಅವರನ್ನ ಈ ಭೂಮಿ ಮೇಲೆ ತಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಯಾವ್ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವ್ಯಾರು ನಿರೀಕ್ಷೆ ಮಾಡ್ಲಿಲ್ಲ ಈ ರೀತಿಯಾಗಿ ನಾವು ಜೀವನದಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇವತ್ತು ನಿಮ್ಮ ಮುಂದೆ ರಾಜ್ಯದಲ್ಲಿ ಒಬ್ಬ ಮಂತ್ರಿಯಾಗಿ ತಮ್ಮಗಳ ಮುಂದೆ ಈ ರೀತಿ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು ನನ್ನ ಬಾಲ್ಯದಲ್ಲಿ ನಾನು ಯಾವತ್ತೂ ಕನಸಲ್ಲೂ ಕನಸು ಮನಸ್ಸಿನಲ್ಲೂ ನಾನು ಕಾಣಲಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಸೃಷ್ಟಿಯಲ್ಲಿ ದೇವರು ಪ್ರತಿಯೊಬ್ಬರಿಗೂ ಅವರದೇ ಆದಂತ ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಾರೆ. ಆ ಜವಾಬ್ದಾರಿಯನ್ನ ನಿಭಾಯಿಸ್ತಕ್ಕಂಥದ್ದು ಈ ಭೂಮಿ ಮೇಲೆ ಯಾರೂ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟು ನಾವ್ಯಾರು ನಿರೀಕ್ಷಿತ ಹುಟ್ಟಲ್ಲ, ಸಾವು ಅಷ್ಟೇ, ನಾವ್ಯಾರು ಅಪ್ಲಿಕೇಶನ್ ಹಾಕೊಂಡು ಹೋಗೋದಲ್ಲ. ಯಾವತ್ತು ನಮ್ಮ ಸಮಯ ಇಲ್ಲಿ ಮುಗೀತದೆ ಅವತ್ತು ನಾವು ಇಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಇರ್ತಕ್ಕಂಥ ಸಮಯದಲ್ಲಿ ನಾವು ಏನು ಇವತ್ತು ಸಮಾಜದಲ್ಲಿ ನೆನಪಿನಲ್ಲಿ ಉಳಿತಕ್ಕಂಥ ಕೆಲಸಗಳು ಏನ್ ಮಾಡ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ನಾವು ಏನು ಬರಿಗೈಲಿ ಯಾವ ರೀತಿ ಬಂದಿದ್ದೀವಿ, ವಾಪಸ್ ಹೋಗುವಂಥದ್ದು ಬರಿಗೈಲಿ. ಯಾರು ಏನನ್ನು ಕೂಡ ಈ ಭೂಮಿಯಿಂದ ಎತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಅಂತಿಮವಾಗಿ ಭೂಮಿಯಲ್ಲಿ ನಾವು ಈ ಮಣ್ಣಲ್ಲೇ ವಿಲೀನ ಆಗ್ತಕ್ಕಂಥದ್ದು ನಾವು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಬಹಳ ಬಹಳ ಹೆಚ್ಚಾಗಿ ಇದನ್ನ ಅರ್ಥ ಮಾಡಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ, ಒಂದು ಜಾತಿಗೆ ಸೀಮಿತವಾಗಿಲ್ದಿರೆ ಪ್ರತಿಯೊಂದು ಜಾತಿ ವರ್ಗದ ಜನರಲ್ಲಿ ಅವರ ಆರ್ಥಿಕ ಪರಿಸ್ಥಿತಿಗಳನ್ನ ಅವರು ಕರ್ತವ್ಯ. ಅದರಿಂದ ನಾನು ಕನಕದಾಸರ ಈ ಒಂದು ಜಯಂತಿಯ ಶುಭಾಶಯಗಳನ್ನ ಮತ್ತೊಮ್ಮೆ ಎಲ್ಲರಿಗೂ ಕೋರ್ತಾ, ಈ ಒಂದು ತಾಲೂಕು ಮತ್ತು ಎಲ್ಲರಿಗೂ ಸಮಸ್ತ ಎಲ್ಲರಿಗೂ ಅವರ ಈ ಒಂದು ಜನ್ಮದಿನದ ಅಂಗವಾಗಿ ಐನೂರ ಮೂವತ್ತೆಂಟನೆಯ ಜಯಂತ್ಯೋತ್ಸವದ ಒಂದು ಶುಭಾಶಯಗಳನ್ನು ಕೋರ್ತಾ, ಇವತ್ತು ಇದೇ ಸಮಾಜದಿಂದ ಬಂದಿರತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಮ್ಮ ರಾಜ್ಯದ ಎರಡನೇ ಬಾರಿ ಇವತ್ತು ಮುಖ್ಯಮಂತ್ರಿಯಾಗಿ ಈಗಾಗಲೇ ಎರಡೂವರೆ ವರ್ಷ ಬಹಳ ಯಶಸ್ವಿಯಾಗಿ ಪೂರೈಸ್ತಾ ಇದ್ದಾರೆ.
ಅವರು ಬಹುಶಃ ನಾನು ಅವರ ಹತ್ರ ಬಹಳಷ್ಟು ಸಮೀಪದಲ್ಲಿ ಅವರ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಎಲ್ಲಾದ್ರೂ ನಾವು ಕಾರ್ಯಕ್ರಮಗಳಿಗೆ ಹೋಗುವಂತ ಸಂದರ್ಭದಲ್ಲಿ ಅವರು ಹಲವಾರು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಬಹುಶಃ ಅವರ ಬದುಕು, ಅವರು ಬಾಲ್ಯ, ಅವರು ಬೆಳೆದಂತ ರೀತಿ, ಅವರು ವಿದ್ಯಾವಂತರಾಗಿರ್ತಕ್ಕಂಥದ್ದು ಹಲವಾರು ಬಾರಿ ಅವರು ಶಿಕ್ಷಕರ ದಿನಾಚರಣೆ ದಿವಸ ಹೇಳ್ತಾರೆ, ನಾನೇ ಶಾಲೆಗೆ ನೇರವಾಗಿ ಐದನೇ ತರಗತಿಗೆ ಸೇರಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅವತ್ತು ನಾನು ಶಾಲೆಗೆ ಹೋಗದೆ ಇದ್ದಿದ್ರೆ ಬಹುಶಃ ಇವತ್ತು ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ಅವರ ಸೋದರರು ಓದ್ಲಿಲ್ಲ ಅಂತ ಹೇಳಿ ಇವತ್ತು ಅವರು ಊರಲ್ಲಿದ್ದಾರೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕು, ಇವತ್ತು ವಿದ್ಯಾಭ್ಯಾಸ ಇದ್ದಿದ್ದ ಕಾರಣದಿಂದ ಇವತ್ತು ಆ ನಮ್ಮ ರಾಜ್ಯದ ಬಹಳ ಉನ್ನತ ಸ್ಥಾನವನ್ನ ಎರಡನೇ ಬಾರಿ ಅಲಂಕಾರ ಮಾಡ್ತಕ್ಕಂಥದ್ದು ಮತ್ತು ಇಡೀ ರಾಜ್ಯದ ಜನರ ಪ್ರೀತಿ ವಿಶ್ವಾಸ.